ನಾನೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರೋ ಬಸವನಗುಡಿಯಲ್ಲಿದ್ದೀನಿ. ಬಸವನಗುಡಿಯ ಶಾಸಕರು ರವಿ ಸುಬ್ರಹ್ಮಣ್ಯ. ಸೊ ಇಲ್ಲಿ ಕ್ಷೇತ್ರದ ಮತದಾರರು ಯಾರ ಪರವಾಗಿದ್ದಾರೆ, ಯಾರನ್ನ ಎಂ ಪಿ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ, ಕೇಳೋಣ ಬನ್ನಿ. ಸರ್, ಎಲೆಕ್ಷನ್ ಬಗ್ಗೆ ಏನ್ ಹೇಳ್ತೀರಿ?
ಲೋಕಸಭಾ ಎಲೆಕ್ಷನ್ ಅಂದರೆ ನಮ್ಮಲ್ಲಿ ಬಿ ಜೆ ಪಿನೇ.
ಓಕೆ, ಯಾಕೆ, ಯಾವ ಕಾರಣಕ್ಕೆ ಬಿಜೆಪಿನೇ ಗೆಲ್ಲಿಸ್ಬೇಕು?
ಇಲ್ಲ, ವರ್ಕ್ ಆಗಿದೆ, ವರ್ಕ್ ಮಾಡಿದ್ದಾರೆ, ಅವ್ರದ್ದು ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ ಓಕೆ
ನಮಗೇನೇ ಇದ್ದರೂ ನಾವು ಡೈರೆಕ್ಟಾಗಿ ಹೇಳೋಕ್ಕೆ ಹೋದರೆ ನಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏರಿಯಾದಲ್ಲಿ ಯಾವುದೇ ಥರ ತೊಂದರೆ ಇಲ್ಲ.
ಹ್ಮ್
ನಮ್ಮ ಇಡೀ ನಾವು ಈ ಬಸವನಗುಡಿ ಕ್ಷೇತ್ರದಲ್ಲಿ ನೋಡಿದ್ರು ಅಷ್ಟೇ, ಎಲ್ಲ ಥರದ ಕಾರ್ಯನೂ ಚೆನ್ನಾಗಿ ನಡೀತಾ ಇದೆ.
ಓಕೆ, ಕಳೆದ ಬಾರಿ ತೇಜಸ್ವಿ ಸೂರ್ಯನ್ ಗೆಲ್ಲಿಸಿದಾಗ ಮೋದಿ ಮುಖ ನೋಡ್ಕೊಂಡು ಗೆಲ್ಸಿದ್ದು. ಸೊ ಈ ಸರಿ ಅವ್ರ ಕೆಲಸ ನೋಡಿ ಕೆಲಸ ವರ್ಕ್.
ಕೆಲಸ ನೋಡೇ ಮಾಡ್ತಾರೆ ಮೇಡಮ್.
ಓಕೆ,
ಅವ್ರು ಕೆಲಸ ಮಾಡಿದ್ದಾರೆ ಅಂತಲೇ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ಇಲ್ಲಿ ನಮ್ಮ ಪ್ರಕಾರ ಒಂದು ನೈಂಟಿ ಫೈವ್ ಪರ್ಸೆಂಟ್ ಬೀಳುತ್ತೆ ಇಲ್ಲಿ.
ದೇಶದಲ್ಲಿ ಹೇಗೆ?
ಮೋದಿನೇ ಬರ್ತಾರೆ, ಅದನ್ನು ಹೇಳೋ ಹಾಗೆ ಇಲ್ಲ.
ಓಕೆ, ಸೊ ಯಾರನ್ನ ಎಂ ಪಿ ಮಾಡಬೇಕು ಅಂತ ಬಯಸ್ತೀರಿ?
Tejasvi Surya ಅವ್ರನ್ನ.
ಯಾಕೆ, ಯಾವ ಕಾರಣ?
ಅವರು ಒಳ್ಳೆ ಕೆಲಸಗಾರರು, ಸಮಾಜಕ್ಕೆ ಒಳ್ಳೆ ಸೇವೆ ಮಾಡ್ತಾರೆ.
ಹ್ಮ್
ಇನ್ನು ಯೂತ್ ಅವರು ಅಂಥವ್ರು ಇರಬೇಕು ಅಂತ ಆಸೆ.
ಹ್ಮ್ ಇನ್ನು ಏನ್ ಆಗ್ಬೇಕು ಈ ಕ್ಷೇತ್ರಕ್ಕೆ ಕೆಲಸಗಳು?
ಇನ್ನು ಬೇಕಾದಷ್ಟಿದೆ ಮಾಡಬೇಕು ಅನ್ನೋದು, ಮಾಡ್ತಾರೆ ಈ ಸರಿ, ಮಾಡ್ತಾರೆ ಎಲ್ಲ ಏನಿದೆ.
ಹ್ಮ್ ಈ ಸರಿ ಮಾಡ್ತಾರೆ ನಿರೀಕ್ಷೆ ಇದೆ. ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋದಿ ಒಳ್ಳೆ ಮನುಷ್ಯ ಅವರು, ಅವರೇ ಪ್ರಧಾನಿ ಆಗಬೇಕು ಅಂತ ಈ ಸರಿ.
ಹ್ಮ್
ನೆಕ್ಸ್ಟ್ ರಾಹುಲ್ ಗಾಂಧಿ ಅಂತ ಕಾಂಗ್ರೆಸ್ಸಲ್ಲಿ ಯಾರೂ ಇಲ್ಲ ದೊಡ್ಡ ತಲೆ ಅನ್ನೋರು, ಸುಮ್ಮನೆ ಎಲ್ಲ ವೇಸ್ಟ್ ಕ್ಯಾಂಡಿಡೇಟ್ಗಳೇ ಇರೋದು.
ರಾಹುಲ್ ಗಾಂಧಿ ಬಗ್ಗೆ ಏನ್ ಹೇಳ್ತೀರಾ? ಹ್ಮ್ ಹೇಳಿ, ಎಲೆಕ್ಷನ್ ಬಗ್ಗೆ ಏನ್ ಅನ್ಸುತ್ತೆ?
ಎಲೆಕ್ಷನ್ ಬಗ್ಗೆ ಭಾಳ ಕಾತರ ಇದೆ ಮೇಡಮ್ ನಮಗೆ.
ಹ್ಮ್
ಮೋದಿಯವರು ಈ ಸಲನೂ ಬರ್ತಾರೆ, ನಾನ್ನೂರು ಫೋರ್ ಹಂಡ್ರೆಡ್ ಪ್ಲಸ್ ಅಂತ ನಮಗೆ ಭಾಳ ಆಸೆ ಇದೆ.
ಓಕೆ, ಸೊ ಇಲ್ಲಿ ಹೇಳಿ, Tejasvi Surya ಕೆಲಸ ಮಾಡಿದಾರಾ?
ಇಲ್ಲಿ Tejasvi Surya ಭಾಳಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್
ಆಲ್ಮೋಸ್ಟ್ ಒಂದು ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಲೀಡಿಂಗಲ್ಲಿ ಗೆಲ್ತಾರೆ ಅಂತ ನಮ್ಮ ಒಂದು ಊಹೆ.
ಓಕೆ, ಕಳೆದ ಬಾರಿನೂ ಮೂರು ಲಕ್ಷ ಚಿಲ್ಲರೆ ಲೀಡಲ್ಲೇ ಗೆದ್ದಿದ್ರು.
ಇಲ್ಲ, ಕಳೆದ ಬಾರಿ ಎರಡು ಲಕ್ಷ ಐವತ್ತೇಳು ಸಾವಿರ ಏನೋ ಬಂದಿತ್ತು ಲೀಡಿಂಗಲ್ಲಿ ಬಂದಿತ್ತು, ಮೂರು ಲಕ್ಷ ಆಲ್ಮೋಸ್ಟ್.
ಹ್ಮ್ ಮೂರು ಲಕ್ಷ ಮೂರು ಲಕ್ಷ ಹ್ಮ್ ಹ್ಮ್ ಸೊ ಈ Sowmya Reddy ಫಸ್ಟ್ ಟೈಮ್ ಒಬ್ಬ ಹೆಣ್ಮಗಳನ್ನ ಕಣಕ್ಕಿಳಿಸ್ತಾ ಇದ್ದೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ, ಏನ್ ಹೇಳ್ತೀರಿ?
ಏನು ತೊಂದರೆ ಇಲ್ಲ ಮೇಡಮ್, ಯಾರನ್ನಾರು ಕಣಕ್ಕಿಳಿಸ್ಲಿ ಅವರು ಕಾಂಗ್ರೆಸ್ ಅವರು. ನಮ್ಮ ತೇಜಸ್ವಿ ಅವ್ರಿಗೆ ಏನು ತೊಂದರೆ ಇಲ್ಲ, ನಮ್ಮ ತೇಜಸ್ವಿ ಅವರು ಗೆದ್ದೇ ಗೆಲ್ತಾರೆ.
ಹ್ಮ್ ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಮೋದಿಯವ್ರ ಬಗ್ಗೆ ಸನಾತನ ಧರ್ಮ ಉಳಿಬೇಕು ಅಂದರೆ ಮೋದಿಯವರು ಇರಲೇಬೇಕು, ಹಿಂದೂ ರಾಷ್ಟ್ರ ಆಗಬೇಕು ಅಂದರೆ ಮೋದಿಯವರು ಇರಲೇಬೇಕು.
ಹ್ಮ್
ಅವರಿದ್ರೇ ಅದು ಸಾಧ್ಯ, ಇಲ್ಲ ಅಂದರೆ ಬೇರೆ ಬೇರೆ ಇನ್ನೇನೇನೋ ಆಗೋಗುತ್ತೆ.
ಹ್ಮ್ ಹ್ಮ್ ಸೊ ಈ ಎಲೆಕ್ಷನ್ ಅಲ್ಲಿ ಯಾವ ಫ್ಯಾಕ್ಟರ್ ತುಂಬಾ ವರ್ಕ್ ಮಾಡುತ್ತೆ ಅಂತ ಅನ್ಸುತ್ತೆ?
ಅಂದರೆ ಮೋದಿಯವರಲ್ಲೇ ಸುನಾಮಿ ಅಲೆ ಅದು.
ಹೌದಾ?
ಮೋದಿಯವರು ಸುನಾಮಿ ಅಲೆ. ಅವರು ಮೋದಿ ಒಂದು ಸಲ ಕ್ಯಾನ್ವಾಸಿಗೆ ಬರ್ತರು ಅಂದರೆ ಅದು ನಾವು ಗೆದ್ದಂಗೆ ಅರ್ಥ.
Okay, thank you sir.
Thank you.
ಹೇಳಿ, ಯಾರಾಗಬೇಕು ನಿಮ್ಮ ಎಂ ಪಿ?
ಇನ್ಯಾರಿದ್ದಾರೆ? ಮೋದಿ ಅವರೇ. ಹಾಂ, ಇಲ್ಲಿ ಇಲ್ಲಿ ಇವರೇ Tejasvi Surya.
ಮೋದಿ ಅವರು ಪಿ ಎಂ, ಇಲ್ಲಿ ಎಂ ಪಿ ಯಾರು? Tejasvi Surya. ಕೆಲಸ ಮಾಡಿದಾರಾ?
ಹಾಂ, ಮಾಡ್ತಾ ಇದ್ದಾರಪ್ಪ.
ಓಕೆ, ಏನ್ ಆಗ್ಬೇಕು ಈ ಕ್ಷೇತ್ರಕ್ಕೆ ಅಂತ ಬಯಸ್ತಾ ಇದ್ದೀರಿ ಅವರಿಂದ?
ರೋಡ್ಸ್ ಎಲ್ಲ ಇವಾಗ ಇದು ಮಾಡ್ತಾ ಇದ್ದಾರೆ, ಅದನ್ನ ಇನ್ನೂ ಒಂಚೂರು ಕ್ಲಿಯರ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಅವ್ರು ನಾವು ಹೇಳಬೇಕಂದ್ರೆ ತುಂಬಾ ಮಾಡಿದ್ದಾರೆ ಅವ್ರ ಕೆಲಸಗಳೆಲ್ಲ.
ಹ್ಮ್
ಏನು ಕೇಳಿದ್ರು ನಾವು ಹೋಗಿದ ತಕ್ಷಣನೇ ಪಾಪ ಎಲ್ಲ ರೆಸ್ಪಾನ್ಸ್ ಮಾಡಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸೊ ತೃಪ್ತಿ ಕೊಟ್ಟಿದೆ.
ಆದ್ದರಿಂದ ನಮ್ಗೆ ಅವರೇ ಬರಬೇಕು ಅಂತ ತೃಪ್ತಿ ಇದೆ.
ಓಕೆ ಸರ್, ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಯಾರ ಕೆಲಸ ಚೆನ್ನಾಗಿದೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ?
ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಚೆನ್ನಾಗಿರ್ತದೆ, ಸೆಂಟ್ರಲ್ ನೋಡಿದ್ರೆ ಬಿ ಜೆ ಪಿ ಚೆನ್ನಾಗಿರ್ತದೆ.
ಹ್ಮ್ ಚೆನ್ನಾಗಿದೆ. ಸೊ ಈಗ ಲೋಕಸಭಾ ಚುನಾವಣೆಯಲ್ಲಿ ಯಾರಾಗ್ಬೇಕು ಎಂ ಪಿ ಅಂತ ಬಯಸ್ತೀರಿ?
ಅದು ಮಕ್ಕಳ ಕೈಲಿದೆ, ನಮ್ಮ ಕೈಲಿಲ್ಲ, ಇನ್ನೊಬ್ಬರ ಕೈಲಿಲ್ಲ.
ಸರ್, ಮೋದಿ ಅವ್ರ ಕೆಲಸ ಹೇಗನ್ಸುತ್ತೆ?
ಮೋದಿಯವ್ರ ಕೆಲಸ ಚೆನ್ನಾಗಿದೆ ಅನಿಸುತ್ತೆ, ಆದರೆ ಬಿ ಜೆ ಪಿ ಬಂದು ಸಪ್ಪೆ, ಏನೂ ಇಲ್ಲ.
ಹ್ಮ್ ಯಾಕೆ?
ಏನು ಹೇಳಿದ್ರು
ಹ್ಮ್
ನೋಡ್ತೀವಿ, ಮಾಡ್ತೀವಿ, ಕೇಳ್ತೀವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ಹ್ಮ್ ಹ್ಮ್
ನಾವು ಮೋದಿ ಪರ, ನಾವು ಬಿ ಜೆ ಪಿಯವರೇ.
ಹ್ಮ್
ಆದರೆ ಬಿ ಜೆ ಪಿ ಬಂದು ಏನೂ ಪ್ರಯೋಜನ ಇಲ್ಲ, ಬರೀ ಸಪ್ಪೆ ಸಪ್ಪೆ, ಏನು ಕೆಲಸ ಮಾಡಲ್ಲ.
ಸರಿ, ಯಾಕೆ Tejasvi Surya ಸಿಗ್ತಾ ಇಲ್ವಾ ಕೈಗೆ?
ಹೋದರೆ ಸಿಗ್ತಾರೆ, ನಾವು ಹೋಗ್ಬೇಕಲ್ಲ ಹುಡ್ಕೊಂಡು.
ಹಾ ಹ್ಮ್
ಇವಾಗ ನಾವಿಲ್ಲೇ ಶ್ರೀನಿವಾಸ ನಗರದಲ್ಲಿರೋದು, ಅವ್ರು ಒಂದು ದಿವಸನೂ ಬಂದಿದ್ದೇ ನೋಡಿಲ್ಲ.
ಹ್ಮ್ ಓಕೆ ಹ್ಮ್
ಟಿ ವಿನಲ್ಲಿ ಚೆನ್ನಾಗಿ ನೋಡ್ತೀವಿ, ಟಿ ವಿನಲ್ಲಿ ಮಾತಾಡೋದು ನೋಡ್ತೀವಿ, ಮಾಡ್ತೀವಿ ಮಾಡ್ತೀವಿ ಅಂತಾರೆ ಅಷ್ಟೇ.
ಹ್ಮ್
ರಿಪೋರ್ಟ್ ತೊಗೊತೀವಿ, ಎನ್ಕ್ವೈರಿ ಮಾಡ್ತೀವಿ, ನೋಡ್ತೀವಿ, ಮಾಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಸಿದ್ದರಾಮಯ್ಯ ಸರ್ಕಾರ ಕೆಲಸ ಮಾಡಿದ್ಯಾ ರಾಜ್ಯದಲ್ಲಿ?
ನೋ ಡಿಸಿಷನ್. ನುಡಿದಂತೆ ನಡೆದಿದ್ದೇವೆ, ಅದು ಏನು ನಡೆದಿದೆಯೋ ಗೊತ್ತಿಲ್ಲ ನನಗೆ.
ಹೆಣ್ಮಕ್ಳಿಗೆಲ್ಲ ಸೇ ನಾವು ತುಂಬಾ ಹೆಲ್ಪ್ ಮಾಡಿದ್ದೀವಿ, ಹೆಣ್ಮಕ್ಳ ಪರವಾಗಿರೋ ಸರ್ಕಾರ ನಮ್ದು ಅಂತಾರೆ.
ನೀವು ನೀವು ಹೆಣ್ಮಕ್ಳು ತಾನೆ, ನಿಮಗೇನು ಅನುಕೂಲ ಆಗಿದೆ?
ಹಾ, ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಹೇಳಿ ಸರ್, ನಾವು ಅನುಕೂಲ
ನಮ್ಮ ಮನೆಯೊಳಗೆ ಯಾರೂ ಇಲ್ಲ, ನಮ್ಮ ಮನೆಯೊಳಗೆ ಯಾರೂ ಇಲ್ಲ, ಯಾರೂ ಇಲ್ಲ.
ಅನುಕೂಲ ಪಡೆಯೋರು ಯಾರು ಇಲ್ವಾ? ಓಕೆ, ಹಾ, ಬೇಡ ಅಂತೀರಾ?
ಇದ್ರೂ ನಮಗೆ ಬೇಕಾಗಿಲ್ಲ, ಬೇಡ,
ಸೊ ಹಾಗಿದ್ರೆ ಫ್ರೀ ಬಸ್ ಯೂಸ್ ಮಾಡ್ತಿಲ್ಲ, ಎರಡ್ ಸಾವಿರ ತಗೊಳ್ತಾ ಇಲ್ಲ, ಯಾಕಂಗೆ?
ಇಲ್ಲ ಇಲ್ಲ, ನಿಂಗೆ ಬೇಡ.
ಸೊ ಹೇಳಿ, ಕೆಲಸಗಳಾಗಿದೆಯಾ ಈ ಕ್ಷೇತ್ರದಲ್ಲಿ?
ಆಗಿದೆ, ಬಿ ಜೆ ಪಿಯಿಂದನೇ ಆಗಿದೆ ನಮಗೆ.
ಹ್ಮ್ ಹ್ಮ್ ಸೊ ಹಾಗಿದ್ರೆ ಈ ಬಾರಿ ಮತ್ತೆ ಬಿಜೆಪಿನ ಗೆಲ್ಲಿಸ್ತೀರಾ ಲೋಕಸಭಾ ಚುನಾವಣೆಗೆ?
ಹೌದು ಹೌದು, ನಾವೆಲ್ಲ ಬಿ ಜೆ ಪಿಗೆ ಕೊಡೋದು ಓಟು.
ಯಾಕೆ, ಕಾರಣ ಏನು?
ಎಲ್ಲ ವಿಚಾರದಲ್ಲೂ ನಮಗೆ ಸ್ವಲ್ಪ ಅಫಿಷಿಯಲ್ ಇರೋದ್ರಿಂದ ರೌಡಿಸಮ್ ಬೇಡ ನಮಗೆ.
ಹ್ಮ್
ನಮ್ಗೆ ಬಿ ಜೆ ಪಿ ಇಷ್ಟ, ಎಲ್ಲ ಒಂದು ವಿಚಾರದಲ್ಲೂ ನಮ್ಗೆ ಓಕೆ.
ಹ್ಮ್ ಹ್ಮ್
ಆದ್ದರಿಂದ ನಾವು ಅವ್ರನ್ನೇ ಗೆಲ್ಲಿಸೋದು.
ಓಕೆ, Tejasvi Surya ಕೆಲಸ ಮಾಡಿದಾರಾ?
ಹೌದು, ಮಾಡಿದ್ದಾರೆ. ಓಕೆ ಓಕೆ.
ಓಕೆ, ತೃಪ್ತಿ ಕೊಟ್ಟಿದೆ. ಹೇಳಿ ಮೇಡಮ್, ಏನನ್ಸುತ್ತೆ ಎಲೆಕ್ಷನ್ ಬಗ್ಗೆ?
ನಮಗೆ ತುಂಬ ಇಷ್ಟ ಈ ಏರಿಯಾದಲ್ಲಿ Tejasvi Surya, ರವಿ ಸುಬ್ರಹ್ಮಣ್ಯ ಅವರು.
ಹ್ಮ್ ಹಾ
ನಮ್ಗೆ ಏನೇ ಕಷ್ಟ ಇದ್ದರೂ ಹೋಗಿ ಹೇಳ್ಕೊಂಡ್ರೆ ಎಲ್ಲ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾವತ್ತೂ ಬಿ ಜೆ ಪಿನೇ.
ಓಕೆ, ಅಭಿವೃದ್ಧಿಗಳಾಗಿದೆಯಾ?
ಹೌದು, ಅಭಿವೃದ್ಧಿಗಳಾಗಿದೆ.
ಏನ್ ಆಗ್ಬೇಕು ಅಂತ ಬಯಸ್ತಾ ಇದ್ರಿ ಕ್ಷೇತ್ರಕ್ಕೆ?
ಏನು ಈ ಸಾರಿ ಮಳೆ ಆಗಿಲ್ಲ, ಅವರು ಇರೋದ್ರಲ್ಲಿ ನಮಗೆ ನೀರಿನ ತೊಂದರೆ ಇಲ್ದಂಗೆ ನೋಡ್ಕೊಳ್ತಾ ಇದ್ದಾರೆ ಏರಿಯಾದಲ್ಲಿ.
ಹ್ಮ್ ಹ್ಮ್
ಅದು ಒಂದು ತುಂಬ ಖುಷಿಯಾಗಿದೆ ನಮಗೆ.
ಹ್ಮ್ ಹ್ಮ್
ಹ್ಞೂ, ಇಲ್ಲಿ ರೌಡಿಜಮ್ ಅದು ಇದು ಎಂಥದ್ದು ಇಲ್ಲ, ಅವಕಾಶ ಇಲ್ಲ, ಅದು ಚೆನ್ನಾಗಿದೆ ನಮಗೆ.
ಹ್ಮ್ ಹ್ಮ್ ಓಕೆ, ಸೊ ದೇಶದಲ್ಲಿ ಮೋದಿ ಅವ್ರ ಕೆಲಸ ಹೇಗೆ ಅನ್ನಿಸ್ತಾ ಇದೆ?
ನಮ್ಗೆ ಚೆನ್ನಾಗಿದೆ ನಮ್ಮ ಮೋದಿದು ಎಲ್ಲ
ಚೆನ್ನಾಗಿ ಮಾಡಿದ್ದಾರೆ ಅವರೇ
ಹ್ಮ್
ಎಲ್ಲ ಚೆನ್ನಾಗಿದೆ. ನಮ್ಗೆ ಹೇಳಕ್ ಬರಲ್ಲ, ಚೆನ್ನಾಗೇ
ಹ್ಮ್ ಹ್ಮ್
ಮೋದಿಯವರು ಅಂದ್ರೆ ನಮಗೆ.
ಮಾಡ್ತಾಯಿದ್ದಾರೆ.
ಓಕೆ.
ಹಾಂ, ಕಷ್ಟ ಸುಖ ಎಲ್ಲನೂ ನಮಗೇನಿಲ್ಲ, ಎಲ್ರಿಗೂ ಬ ಇರುತ್ತೆ.
ಹ್ಞೂ,
ಹಾಂ, ನಮಗೆ
ಇಲ್ಲಿ ರಾಜ್ಯ ಸರ್ಕಾರ ಹೆಣ್ಮಕ್ಳಿಗೆ ಗ್ಯಾರಂಟಿ ಒಂದಷ್ಟು ಯೋಜನೆಗಳನ್ನ ಕೊಟ್ಟಿದ್ದೀವಿ, ಹೆಣ್ಮಕ್ಳ ಪರವಾಗಿ
ಅದು ನಮಗೇನು ಇಲ್ಲ.
ಹಾಂ, ಅದು ಎಲ್ಲ ಇದು ಮಾಡಿ.
ನಾವು, ಸೊ ಅದರ ಅನುಕೂಲ ಪಡ್ಕೊಳ್ತಾ ಇದ್ದೀರಾ?
ಹಾಂ, ನಮ್ಗೇನು ಅದ್ರ ಬಗ್ಗೆ ಮಾತಾಡ್ಬೇಕಂತ ಗೊತ್ತು.
ನಮಗೆ ಯಾವ ಅನುಕೂಲನೂ ನಮಗೆ ಪಡ್ಕೊಂಡಿಲ್ಲ, ನಮ್ಗೆ ಕೊಡೋರು ಇಲ್ಲ, ನಾವು ತಗೊಳ್ಳೋದು ಇಲ್ಲ.
ಹ್ಮ್
ಆಯ್ತಾ? ನಮಗೆ ದೇಶ ಉದ್ಧಾರ ಆಗಬೇಕು, ನಮ್ಮ ಮೋದಿಯವ್ರು ಬೇಕು.
ಹ್ಮ್
ನಮಗೆ ರಾಮನ್ನ ನಮ್ಮ ಈ ಜನ್ಮದಲ್ಲಿ ನೋಡ್ತೀವಿ ಅಂತ ಗೊತ್ತಿರಲಿಲ್ಲ, ಅವ್ರ ಕಾಲದಲ್ಲಿ ಇವಾಗ ಆಯಿತು.
ಹ್ಮ್
ಅದಕ್ಕೆ ನಾವು ಎಲ್ಲದಕ್ಕೂ ಬದ್ಧ ಇದ್ದೀವಿ.
ಓಕೆ, ಅಂದ್ರೆ ಈಗ ರಾಮ ಮಂದಿರ ಆಯ್ತು ಅನ್ನೋ ಕಾರಣಕ್ಕ ಅಥವಾ?
ಇಲ್ಲ, ಮೋದಿಯವರು ನಮಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ದೇಶಕ್ಕೆ, ತುಂಬ ಹಿಂದೆ ಮುಂದಿನ ಪೀಳಿಗೆಗೆ ಒಳ್ಳೆ ದಾರಿ ತೋರ್ತಾವ್ರೆ, ಅದಕ್ಕೆ ನಮಗೆ ತುಂಬ ಖುಷಿ.
ಹಾ ಹ್ಮ್ ಹ್ಮ್ ಓಕೆ.
ಇವ್ರುಗಳು ಎಲ್ಲ ಇವತ್ತೊಂದು ಇವತ್ತು ನೋಡಿ ಎಲ್ಲ ಹಾಳು ಮಾಡಿ ಮುಗಿಸ್ತಾವ್ರೆ, ಅದನ್ನು ನಾವು ಇಷ್ಟಪಡಲ್ಲ.
ಹ್ಮ್ ಓಕೆ.